ಸರ್ಕಾರಿ ಕಾಲೇಜ್ ಹೇಗಿದೆ ಅಂತ ನನ್ನಲ್ಲಿ ನಮ್ಮ ಕಾಲೇಜ್ ಬಗ್ಗೆ ಕೇಳಿದರೆ ಯಾವುದೇ ಪ್ರೈವೇಟ್ ಕಾಲೇಜಿಗೂ ಕಡಿಮೆ ಇಲ್ಲ ಅಂತ ಹೇಳ್ತೇನೆ.
ಕಳೆದ ವರ್ಷ ಬಿ ಕಾಮಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಹಾಗೆ ಪಿ ಜಿಯಲ್ಲಿ ಯಾವಾಗ ಇಲ್ಲಿ ಪಿ ಜಿ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿ ಶೇಕಡ ನೂರು ನಮಗೆ ಫಲಿತಾಂಶ ಬರ್ತಾ ಇದೆ.
ಮೊದಲನೇದಾಗಿ ಫೀಸ್ ತುಂಬ ಕಡಿಮೆ ಇದೆ. ಏಳರಿಂದ ಎಂಟು ಸಾವಿರ ರೂಪಾಯಿ ಫೀಸಲ್ಲಿ ಅವರಿಗೆ ಮಾಸ್ಟರ್ ಡಿಗ್ರಿ ಆಗುತ್ತೆ.
ಇಲ್ಲಿ ಪ್ರೈವೇಟಿಗಿಂತ ಚೆನ್ನಾಗಿರುವಂಥ ಎಲ್ಲ ಫೆಸಿಲಿಟಿಗಳಿದ್ದಾವೆ. ಬಹಳ ಸುಂದರವಾದಂತಹ ಆ ಒಂದು ಕಟ್ಟಡದ ಜೊತೆಗೆ ಬಹಳ ವಿಸ್ತೃತವಾದಂಥ ಮೈದಾನ ಇದೆ. ಅದರ ಜೊತೆಗೆ ಅತ್ಯುತ್ತಮವಾದಂಥ ಶಿಕ್ಷಕರನ್ನು ಹೊಂದಿರುವಂಥ ಕಾಲೇಜ್ ಇದು. ನಾವಿರುವಂಥದ್ದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯಲ್ಲಿ, ಮೇಲಂತ ಬೆಟ್ಟುವಿನಲ್ಲಿರುವಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಳುವ. ಯಾಕೆಂತಂದರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಬಹಳ ದೊಡ್ಡ ಬೇಡಿಕೆ ಬರ್ತಾ ಇರುವಂತಹದ್ದು. ಇಲ್ಲಿ Bachelor of Arts, Bachelor of Commerce, Bachelor of Business Administration, Master of Commerce, Master of Arts in Kannada, Political Science ಮತ್ತು ಎಕನಾಮಿಕ್ಸ್, ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಒಂದು ವಿದ್ಯಾಭ್ಯಾಸನ ಪಡೆಯೋದಕ್ಕೆ ಅವಕಾಶಗಳಿದ್ದಾವೆ. ಅದರ ಜೊತೆಗೆ ಬಹಳಷ್ಟು ಒಂದು ಆ್ಯಕ್ಟಿವ್ ಆಗಿರುವಂತಹ ಒಂದು ಶಿಕ್ಷಕರ ತಂಡ ಇದೆ. ನಾವೀಗ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಮೊದಲಿಗೆ ಇಲ್ಲಿಯ ಸ್ಟೂಡೆಂಟ್ಸ್ ಹತ್ರ ಮಾತನಾಡಿಸಬೇಕು. ಯಾಕೆಂತಂದರೆ ಇಲ್ಲಿಯ ಸ್ಟೂಡೆಂಟ್ಸ್ ಒಂದಷ್ಟು ಜನರನ್ನು ಮಾತನಾಡಿಸಿ ಈ ಒಂದು ಇಲ್ಲಿಯ ಕಾಲೇಜಿನ ಬಗ್ಗೆ ತಿಳ್ಕೋಬೇಕು.
ಅಂತ.
ಓಕೆ, ಯಾವ ಕ್ಲಾಸ್ ನೀವು?
ನಾನಿಲ್ಲಿ ಫೈನಲ್ ಎಮ್ ಕಾಮ್ ಸ್ಟಡಿ ಮಾಡ್ತಿದ್ದೇನೆ.
ಏನು ಮಾಡ್ತೀರಿ?
M Com, final M Com.
M com. Okay, ಸರ್ಕಾರಿ ಕಾಲೇಜು ಹೇಗಿದೆ?
ಸರ್ಕಾರಿ ಕಾಲೇಜ್ ಹೇಗಿದೆ ಅಂತ ನನ್ನಲ್ಲಿ ನಮ್ಮ ಕಾಲೇಜ್ ಬಗ್ಗೆ ಕೇಳಿದರೆ ಯಾವುದೇ ಪ್ರೈವೇಟ್ ಕಾಲೇಜಿಗೂ ಕಡಿಮೆ ಇಲ್ಲ ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಇಲ್ಲಿಯ ಲೈಬ್ರರಿ ಫೆಸಿಲಿಟಿ ಆಗಿರ್ಬೋದು ಅಥವಾ ಕ್ಲಾಸ್ ರೂಮ್ ಎಲ್ಲನೂ I T C enabled, projector ಇದೆ, ಸ್ಮಾರ್ಟ್ ಕ್ಲಾಸ್ ರೂಮ್ ನಮಗೆ. ಸೆಮಿನಾರ್ಸ್ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಕಾನ್ಫರೆನ್ಸಿಗೆ ನಾವು ಸ್ಟೂಡೆಂಟ್ ಪಾರ್ಟಿಸಿಪೇಟ್ ಮಾಡ್ತೇವೆ, ರಿಸರ್ಚ್ಗೆ ನಮಗೆ ಇಲ್ಲಿ ಎನ್ಕರೇಜ್ ಮಾಡ್ತಾರೆ. ಓವರಾಲ್ ಹೇಳೋದಾದರೆ ಯಾವುದೇ ಪ್ರೈವೇಟ್ ಕಾಲೇಜ್ಗೂ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಅಂತ ಹೇಳ್ತೇನೆ.
ಎಷ್ಟು ಖುಷಿ ಇದೆ ನಾನು ಮೇಲಂತಬೆಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಅನ್ನೋದಕ್ಕೆ.
ನಾನು ಮೇಲಂತಬೆಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಅಂತ ಹೇಳಲಿಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಇದೆ. ಯಾಕಂತ ಹೇಳಿದರೆ ಇಲ್ಲಿ ಇದೊಂದು ಕಾಲೇಜಿಗೆ ಅದರದ್ದೇ ಆದಂಥ ಹಿಸ್ಟ್ರಿ ಇದೆ. ತುಂಬ ಸ್ಟೂಡೆಂಟ್ಸ್ ಇಲ್ಲಿ ಕಲ್ತು ಹೋಗಿದ್ದಾರೆ ಆ್ಯಂಡ್ ಒಳ್ಳೆ ಒಳ್ಳೆ ಪೊಸಿಷನಲ್ಲಿದ್ದಾರೆ. ರೀಸೆಂಟಾಗಿ ನಮ್ಮ B E two thousand five to two thousand eight ಬ್ಯಾಚಲ್ಲಿ ಒಂದು ಮೀಟಪ್ ಮಾಡಿದರು. ಬಹುಶಃ ಅದಾದ ನಂತರ ನನಗೆ ಈ ಕಾಲೇಜಿನ ಸ್ಟೂಡೆಂಟ್ ಅಂತ ಹೇಳಲಿಕ್ಕೆ ಇನ್ನೂ ಹೆಮ್ಮೆ ಆಗ್ತದೆ. ಬೇರೆ ಬೇರೆ ಪೊಸಿಷನಲ್ಲಿದ್ದಾರೆ ಇಲ್ಲಿಯ ಸ್ಟೂಡೆಂಟ್ಸ್. ಆ್ಯಂಡ್ ಯೂಶ್ವಲಿ ಏನಾಗ್ತದೆ ಕಾಲೇಜಲ್ಲಿ ಅಂತ ಹೇಳಿದ್ರೆ, ಒಂದ್ಸಲ ಕಾಲೇಜ್ ಬಿಟ್ಟು ಹೋದರೆ ಕಾಲೇಜದ್ದು ಟಚ್ ಅಷ್ಟೊಂದು ಇಟ್ಕೊಳ್ಳೋದಿಲ್ಲ. ಬಟ್ ಇಲ್ಲಿ ಓಲ್ಡ್ ಸ್ಟೂಡೆಂಟ್ಸ್ ಹಾಗಲ್ಲ, ಬರ್ತಾರೆ, ನಮ್ಮ ಜೊತೆ ಇಂಟರಾಕ್ಷನ್ ಮಾಡ್ತಾರೆ. ಸಪೋಸ್ ನಮಗೇನಾದರೂ ಬೇಕು ಅಂತ ಹೇಳಿದ್ರೆ ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ತಾರೆ. ಸೊ ಇಲ್ಲಿಯ ಫ್ಯಾಕಲ್ಟಿ ಕೂಡ ತುಂಬಾ ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿದ್ದಾರೆ. ನಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದಕ್ಕೆ ನಮಗೆ ಎನ್ಕರೇಜ್ ಮಾಡ್ತಾರೆ. ತುಂಬ ಖುಷಿ ಇದೆ ಇಲ್ಲಿಯ ಸ್ಟೂಡೆಂಟ್ ಅಂತ.
ಮೇಡಮ್ ನಮಸ್ತೆ, ಏನು ಹೆಸರು?
ನಿವೇದಿತಾ, Third B Com.
ಯಾವ class? Third B Com. ಹೇಗಿದೆ?
ಕಾಲೇಜ್ ತುಂಬ ಚೆನ್ನಾಗಿದೆ. ನಮ್ಮ ಹತ್ರ ಕೇಳೋದಂತಂದರೆ ನಾವು ಫಸ್ಟ್ ಚಾಯ್ಸ್ ಅಂತ ಈ ಕಾಲೇಜಿಗೆ ಬರಬೇಕು ಅಂತ ಅಂದಾಗ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಪುಂಜಲ್ಕಟ್ಟೆ ಕಾಲೇಜ್ ಇದೆ. ನಾವು ಕಂಪೇರ್ ಮಾಡಿ ಈ ಕಾಲೇಜಿಗೆ ಬಂದ್ವಿ. ಯಾಕಂತ ಹೇಳಿದರೆ ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ಎನ್ ಸಿ ಸಿ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ರೋವರ್ಸ್ ರೇಂಜರ್ಸ್ ಆಗಿರ್ಬೋದು, ರೆಡ್ ಕ್ರಾಸ್ ಆಗಿರ್ಬೋದು, ಎನ್ ಎಸ್ ಎಸ್ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ರೀತಿಯಲ್ಲಿ ಲೆಕ್ಚರ್ಸ್ಗಳು ಸಪೋರ್ಟ್ ಮಾಡ್ತಾರೆ. ಎನ್ ಸಿ ಸಿಯಲ್ಲೂ ಅಷ್ಟೇ, ನಮ್ಮದು ಫೈಕರ್ ನ್ಯಾವಲ್ ಯೂನಿಟ್ ಇರೋದು, ನೇವಿ ಯೂನಿಟ್, ನೇವಿ ಇರೋದು ನಮ್ಮದು. ಅದರಲ್ಲೂ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಕೆಡೆಟ್ಸ್. ಹಾಗೆ ಸ್ಪೋರ್ಟ್ಸಲ್ಲಿ ಅಂತ ಹೇಳಿದರೆ ಈ ವರ್ಷದಲ್ಲಿ ಯೂನಿವರ್ಸಿಟಿಯಲ್ಲೆಲ್ಲ ಪ್ಲೇಸ್ಮೆಂಟ್ ಮಾಡಿದ್ದೇವೆ. ಖೋಖೋದಲ್ಲಿ ಪ್ರಿಲಿಮಿನರಿ ರೌಂಡಲ್ಲಿ ಫಸ್ಟ್ ಪ್ಲೇಸ್ ಬಂದು ಚಾಂಪಿಯನ್ಶಿಪ್ ರೌಂಡಲ್ಲಿ ಆಳ್ವಾಸ್ ಜೊತೆ ಆಡಿ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ. ಅದ್ರ ಜೊತೆ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ tug of war girls team ಈ ಸಲ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದು ಯೂನಿವರ್ಸಿಟಿ ಮ್ಯಾಚಲ್ಲಿ. ಅದರಲ್ಲೂ ಫೋರ್ತ್ ಪ್ಲೇಸನ್ನು ನಾವು ಪಡೆದಿದ್ದೇವೆ. ಅದಕ್ಕೊಂದು ತುಂಬ ಖುಷಿ ಇದೆ. ಹಾಗೆ ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಿರೋದು ನಮ್ಮ P D sir Radha sir ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ಪ್ರಿನ್ಸಿಪಲ್ ಆಗಿರ್ಬೋದು, ಯಾವುದೇ ರೀತಿಯಲ್ಲಾದರೂ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್, ಸ್ಪೋರ್ಟ್ಸ್, ಹಾಗೆ ಇನ್ನೂ ಯಾವುದೇ ಕಾಲೇಜಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗ್ತಿದ್ರು ಅದಕ್ಕೆಲ್ಲ ಇವರೇ ಲೆಕ್ಚರ್ಸೇ ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ, ತಾವು ಯಾವುದಾದ್ರಲ್ಲಿ ಇದು ಇದ್ದೀರಾ?
Yes, I am N C C cadet, ಹಾಗೆ ಸ್ಪೋರ್ಟ್ಸಲ್ಲಿದ್ದೀನಿ.
ಯಾವುದು?
ಮೊನ್ನೆ ಟಗ್ ಆಫ್ ವಾರ್ ಪ್ಲೇಸ್ಮೆಂಟ್ ಮಾಡಿದ್ರಲ್ಲ, ನಾವಿದ್ವಿ.
ಕಂಗ್ರ್ಯಾಚುಲೇಷನ್. ಸರ್, ಏನು ಹೆಸರು?
ರೂಪೇಶ್.
ಓಕೆ, ಏನು ಹೇಳ್ತೀರಿ ಕಾಲೇಜ್ ಬಗ್ಗೆ?
ಹಾಂ, ಬೆಳ್ತಂಗಡಿ ಗಡಿ ಭಾಗದಲ್ಲಿ ತುಂಬ ಒಳ್ಳೆಯ ಕಾಲೇಜುಗಳಿದೆ, ಎಲ್ಲರಿಗೂ ಗೊತ್ತುಂಟು. ಆದರೆ ಬೆಳ್ತಂಗಡಿ ನಮ್ಮ ಗೌರ್ಮೆಂಟ್ ಕಾಲೇಜ್ ಇಷ್ಟು ಚೆನ್ನಾಗಿ, ಅಂದವಾಗಿ, ಅದ್ಭುತವಾಗಿರೋದು ನಮಗೆ ಒಂಥರ ಹೇಳಲಿಕ್ಕೆ ಹೆಮ್ಮೆ ಆಗ್ತಿದೆ. ಯಾಕಂದರೆ ನಾವಿಲ್ಲಿ ಸ್ಥಳೀಯರು. ಇಲ್ಲಿ ಇಂತಹ ಒಂದು ಅದ್ಭುತವಾದ ಕಾಲೇಜ್ ಇದೆ ಅಂತ ಹೇಳೋಕ್ಕೆ ನಂದು ಎಸ್ ಏನು ಹೇಳೋಕ್ಕೆ ಅಷ್ಟು ಮಾತು ಕೂಡ ಬರ್ತಿಲ್ಲ. ಬಟ್ ಇಲ್ಲಿ ಎಲ್ಲವೂ ಇದೆ. ಸ್ಪೋರ್ಟ್ಸ್ ಆಗಿರ್ಬೋದು, ಯೋ ಜಿಮ್ ಕೂಡ ನಮ್ಮಲ್ಲಿದೆ. ಸ್ಪೋರ್ಟ್ಸಲ್ಲಿ ತುಂಬ ಆ್ಯಕ್ಟಿವಿಟೀಸು ಎಲ್ಲ ಯೂನಿವರ್ಸಿಟಿಯಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ತುಂಬ ಸಲ ತುಂಬ ಇದರಲ್ಲಿ ನಮಗೆ ಮೆಡಲ್ ಹೊಡೆದಿದ್ದೇವೆ. ಅದಕ್ಕೆ ಕಾರಣಕರ್ತರಾದ ನಮ್ಮ doctor Radhakrishna H B sir ಹಾಗೆ ಪ್ರಿನ್ಸಿಪಾಲ್ ಅವರೊಂದಿಗೆ ನಾವು ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಿದ್ದೇವೆ. ತುಂಬ ಒಳ್ಳೆಯ ಕಾಲೇಜು. ನಮ್ಮ ಹೇಳಲಿಕ್ಕೆ ಸ್ವಲ್ಪ ಹೆಮ್ಮೆ ಆಗ್ತದೆ, ನಮ್ಮ ಕಾಲೇಜ್ ಇಷ್ಟು ಒಳ್ಳೆಯ ಇದೆ ಅಂತ.
ಎಸ್, ಬಹಳ ಸುಂದರವಾದಂಥ ಲೈಬ್ರರಿ ಇದೆ, ಜೊತೆಗೆ ಎಲ್ಲವೂ ಕೂಡ ಸ್ಮಾರ್ಟ್ ಕ್ಲಾಸನ್ನು ಹೊಂದಿದೆ. ಸ್ಪೋರ್ಟ್ಸ್ನಲ್ಲಿ ಅತ್ಯದ್ಭುತವಾದಂಥ ಅಚೀವ್ಮೆಂಟನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಮ ಇಲ್ಲಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿಯ ಪ್ರಿನ್ಸಿಪಾಲ್ ಮತ್ತು ಲೆಕ್ಚರರ್ಸನ್ನು ಮಾತನಾಡಿಸುವ. ಈ ಕಾಲೇಜಿನ ಪ್ರಾಂಶುಪಾಲರಿದ್ದಾರೆ. ಸರ್ ನಮಸ್ತೆ, ಸುರೇಶ್ ಅವರು. ಸರ್, ಏನು ಹೇಳ್ತೀರಿ, ಈ ಕಾಲೇಜಿನ ಈ ಬಾರಿಯ ಅಡ್ಮಿಷನ್ ಓಪನ್ ಆಗಿದೆ, ಎಷ್ಟು ಜನ ಮಕ್ಕಳು ಬರ್ತಾ ಇದ್ದಾರೆ ಮತ್ತು ಯಾವ ರೀತಿಯ ಒಂದು ಕೋರ್ಸಸ್ಗಳಿದ್ದಾವೆ, ಅದಕ್ಕೆ ರೆಸ್ಪಾನ್ಸ್ ಹೇಗಿದೆ?
ಇದು ನಮ್ಮ ಕಾಲೇಜು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ದಿವಂಗತ ವಸಂತ ಬಂಗೇರವರು ಪ್ರಾರಂಭ ಮಾಡಿದಂಥ ಕಾಲೇಜಿದು. ಪ್ರಾರಂಭದಲ್ಲಿ ಕೇವಲ ಐದು ವಿದ್ಯಾರ್ಥಿಗಳನ್ನು ಹೊಂದಿಕೊಂಡು ಈ ಕಾಲೇಜು ಪ್ರಾರಂಭ ಆದ್ದು. ನಿಮಗೆ ಗೊತ್ತಿರುವ ಹಾಗೆ ಸಮಾಜ ಮಂದಿರ ಅಂದರೆ ಸಂತೆಕಟ್ಟೆ ಬಳಿ ಸಮಾಜ ಮಂದಿರದಲ್ಲಿ ಇದು ಪ್ರಾರಂಭ ಆಯಿತು. ಇದೀಗ ಆನಂತರ ಸುಮಾರು ನಲವತ್ತು ವರ್ಷಗಳ ಬಳಿಕ ಸುಸಜ್ಜಿತವಾದ ಕಟ್ಟಡಗಳೊಂದಿಗೆ ನಮ್ಮ ಕಾಲೇಜೀಗ ಕಾರ್ಯಾಚರಿಸ್ತಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಈಗಿನ ಶಾಸಕರು ನಮ್ಮ ಶ್ರೀ ಸನ್ಮಾನ್ಯ ಹರೀಶ್ ಪೂಂಜರವರು ಇದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ನಮ್ಮ ನೂತನ ಅಲ್ಲಿ ನೀವು ಹೊಸ ಕಟ್ಟಡ ನೋಡಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯಲ್ಲಿ ಇಂಟರ್ಲಾಕ್ಗಳನ್ನು ಹಾಕಿ ಅದೇ ರೀತಿಯಲ್ಲಿ ನಮಗೆ ಮೇಲೆ ಒಂದು ಹಾಲನ್ನೆಲ್ಲ ಒದಗಿಸಿಕೊಟ್ಟವರು ನಮ್ಮ ಈಗಿನ ಶಾಸಕರು. ಅವರಿಗೆ ಮತ್ತು ಮಾಜಿ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಅವರಿಗೆ ನಾವು ಸಲ್ಲಿಸಲೇಬೇಕು. ಪ್ರಸ್ತುತ ಕಾಲೇಜಿನಲ್ಲಿ ಬಿ ಎ ಇದೆ, ಬಿ ಕಾಮ್ ಇದೆ, ಬಿ ಬಿ ಎ ಇದೆ, ಬಿ ಬಿ ಎ ಕೋರ್ಸುಗಳಿದೆ. ಬರುವ ವರ್ಷದಿಂದ ಇಪ್ಪತ್ತೈದು ಇಪ್ಪತ್ತಾರರಿಂದ ಸರ್ಕಾರದಿಂದ ಈಗಾಗಲೇ ನಮಗೆ ಅನುಮೋದನೆ ಬಂದಿದೆ. ಬಿ ಕಾಮಲ್ಲಿ ಎ ಡಿ ಪಿ ಒಂದು ಸ್ಪೆಷಲ್ ಕೋರ್ಸ್ಗಳನ್ನು ಬರುವ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಎಲ್ಲಿಯೂ ಕೂಡ ಇಲ್ಲ, ಮಂಗಳೂರು ಇಲ್ಲಿ ಮತ್ತು ಮಂಗಳೂರಿನಲ್ಲಿ ಬಿಟ್ಟರೆ ಬೇರೆ ಎಲ್ಲಿಯೂ ಈ ಕೋರ್ಸುಗಳಿಲ್ಲ. ಆಗಿರುವಾಗ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಸರ್ಕಾರದಿಂದ ಈ ಒಂದು ಯೋಜನೆ ಬಂದಿದ್ದು, ಅದರಂತೆ ನಾವು ಈ ತರಗತಿಗಳನ್ನು ಬರುವ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಎಮ್ ಎ ಇದೆ, ಎಮ್ ಕಾಮ್ ಇದೆ. ಅದರಲ್ಲೂ ಕೂಡ ನಮಗೆ ಬೇಕಾದಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿದ್ದಾರೆ. ನಮ್ಮ ಕಾಲೇಜ್ ಅಂತೇಳಿದರೆ ಅದು ಶೈಕ್ಷಣಿಕವಾಗಿರ್ಬೋದು, ನಿಮ್ಮ ಸ್ಪೋರ್ಟ್ಸಲ್ಲಿ ಇರ್ಬೋದು, ಕಲ್ಚರಲ್ಲಿ ಇರ್ಬೋದು. ಈ ಎರಡು ಮೂರು ವರ್ಷಗಳಿಂದ ನೀವು ಇತಿಹಾಸವನ್ನು ನೋಡಿದರೆ ಅದು ದಾಖಲೆಯನ್ನೇ ಮಾಡಿದೆ. ನಾವು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಮಂಗಳೂರಿನ ಕಡಲೋತ್ಸವ ಒಂದು ಕಾರ್ಯಕ್ರಮದಲ್ಲಿ ಸಮಗ್ರ ಪ್ರಶಸ್ತಿಯೊಂದಿಗೆ ಒಂದು ಐವತ್ತು ಸಾವಿರದ ಪ್ರಶಸ್ತಿಯನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ. ನಮ್ಮ ಕಾಲೇಜ್ ಈಗ ಮೊನ್ನೆ ಅಕ್ಟೋಬರಲ್ಲಿ ನಾನು ಚಾರ್ಜ್ ತಗೊಂಡದ್ದು, ಅದರ ಹಿಂದೆ ಕೂಡ ಅದೆಷ್ಟೋ ಕೆಲಸಗಳನ್ನು ಮತ್ತು ಸಾಧನೆಗಳನ್ನು ಮಾಡಿದೆ. ಅದರ ನಂತರ ಅದರ ನಂತರ ನೋಡಲಿಕ್ಕೆ ಹೋದರೆ ಇತ್ತೀಚೆಗೆ ಎರಡು ಮೂರು ವರ್ಷಗಳಲ್ಲಿ ಸಾರಿ ಎರಡು ಮೂರು ಸಾರಿ ಎರಡು ಮೂರು ತಿಂಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಕೆಲ ಇವೆಂಟ್ಗಳಲ್ಲಿ ಭಾಗವಹಿಸಿದ್ದಾರೆ. ಸ್ಪೋರ್ಟ್ಸಲ್ಲಿ ಅದೇ ರೀತಿಯಲ್ಲಿ ಶೈಕ್ಷಣಿಕವಾಗಿ ಕೂಡ ನಮ್ಮ ವಿದ್ಯಾರ್ಥಿಗಳು ಭಾಳ ಸಾಧನೆಯನ್ನು ಮಾಡಿದ್ದಾರೆ. ಕಳೆದ ವರ್ಷ ಬಿ ಕಾಮಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಹಾಗೆ ಪಿ ಜಿಯಲ್ಲಿ ಯಾವಾಗ ಇಲ್ಲಿ ಪಿ ಜಿ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿ ಶೇಕಡ ನೂರು ನಮಗೆ ಫಲಿತಾಂಶ ಬರ್ತಾ ಇದೆ. ಅದೊಂದು ಬಹಳ ಹೆಮ್ಮೆಯ ವಿಷಯ. ಅದನ್ನು ಎಲ್ಲ ನಾನು ಮಾಧ್ಯಮ ಮಿತ್ರರಲ್ಲಿ ಇದನ್ನು ನಾವು ಅದನ್ನು ಈ ಮಾಹಿತಿಯನ್ನು ನೀಡಬೇಕಂತೇಳಿ ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು.
ಅಂದರೆ ಸರ್, ಈಗ ಕಾಲೇಜ್ ಆರಂಭ ಆದಾಗಿನಿಂದ ಇಲ್ಲಿ ತನಕ ಶೇಕಡ ನೂರ
ಅಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಅಂತೇಳಿ ಒಂದು ಕಳೆದ ಒಂದು ಏಳೆಂಟು ವರ್ಷಗಳಿಂದ ನಮಗೆ ಶೇಕಡ ನೂರು ಫಲಿತಾಂಶ ಬರ್ತಾ ಇದೆ. ಅದೇ ರೀತಿಯಲ್ಲಿ ಇನ್ನು ಮುಂದಕ್ಕೆ ಕೂಡ ಒಂದು ರ್ಯಾಂಕ್ ಬರಬೇಕಂತ ಹೇಳೋ ಒಂದು ಉದ್ದೇಶವನ್ನು ನಮ್ಮ ಎಲ್ಲ ಸಿಕ್ಕಿ ಬೋಧಕ ವರ್ಗದವರು ಮತ್ತು ನಾವು ಇಟ್ಟುಕೊಂಡಿದ್ದೇವೆ. ಇದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಸಹ ಅವರಿಗೆ ಬೇಕಾದಂಥ ಉತ್ತೇಜನವನ್ನು, ಪ್ರೇರಣೆಯನ್ನು ನಮ್ಮ ವಿದ್ಯಾ ಅಧ್ಯಾಪಕರು ನೀಡ್ತಾ ಇದ್ದಾರೆ. ನಮ್ಮದು ಮ ನೆಕ್ಸ್ಟ್ ಏನಂತ ಹೇಳಿದರೆ ನಮ್ಮ ಕಾಲೇಜಿನಲ್ಲಿ ಬಿ ಎಸ್ ಸಿ ಇಲ್ಲ, ಬಿ ಎಸ್ ಸಿ ಒಂದು ಆಗಬೇಕು. ಅದೇ ರೀತಿಯಲ್ಲಿ ಬಿ ಸಿ ಎ ಕೋರ್ಸನ್ನು ಕೂಡ ನಾವು ಪ್ರಾರಂಭ ಮಾಡಬೇಕಂತೇಳಿ ನಮ್ಮ ಮಾನ್ಯ ಶಾಸಕರಿಗೆ ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿಯಲ್ಲಿ ನಮಗೆ ಅದಕ್ಕೆ ಅಗತ್ಯ ಇರುವ ಒಂದು ನಾಲ್ಕೈದು ಕೊಠಡಿಗಳನ್ನು ಕೂಡ ಶೀಘ್ರವಾಗಿ ಮಾಡಿಕೊಟ್ರೆ ಮುಂದಕ್ಕೆ ನಾವು ಬಿ ಎಸ್ ಸಿಯನ್ನು ಕೂಡ ಮಾಡಿ, ತಾಲೂಕಿನಲ್ಲಿ ಎಲ್ಲಿಯೂ ಇಲ್ಲ ಬಿ ಎಸ್ ಸಿ ಇಲ್ಲ, ಸರ್ಕಾರಿ ಕಾಲೇಜುಗಳಲ್ಲಿ ಎಲ್ಲಿಯೂ ಬಿ ಎಸ್ ಸಿ ಇಲ್ಲ, ಅದನ್ನು ಪ್ರಾರಂಭ ಮಾಡಿ ಇನ್ನು ಮುಂದಕ್ಕೆ ಕೂಡ ಇದನ್ನು ಇನ್ನೂ ಕೂಡ ಅಭಿವೃದ್ಧಿ ಪಥದ ಹತ್ರ ಕೊಂಡೊಯ್ಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ. ಇದಕ್ಕೆಲ್ಲರ ಸಹಕಾರವನ್ನು ನಾನು ಕೋರ್ತೇನೆ.
ತುಂಬ ಜನ ಮಕ್ಕಳಿದ್ದಾರೆ ಸರ್. ಈಗ ಮಕ್ಕಳೆಲ್ಲ ಏನು ಮಾಡ್ತಾರೆ, ಸರ್ಕಾರಿ ಕಾಲೇಜು, ಈಗ ಅವರು ಪಿ ಯು ಸಿ ಆಗಿ ಮನೆಯಲ್ಲಿದ್ದಾರೆ, ಅವರಿಗೆ ಇಲ್ಲಿಗೆ ಯಾಕೆ ಬರಬೇಕು ಅಂತ ಒಂದು ಸ್ವಲ್ಪ ಹೇಳಿ ಸರ್.
ಈಗ ಈಗ ನಮ್ಮ ಕಾಲೇಜನ್ನು ನೀವೀಗ ನೋಡಿದರೆ ನೀವು ಖಾಸಗಿ ಕಾಲೇಜು ಮತ್ತು ನಮ್ಮ ಕಾಲೇಜಿಗೆ ಯಾವುದೇ ರೀತಿಯ ವ್ಯತ್ಯಾಸಗಳು ನಿಮಗೆ ಕಂಡುಬರುವುದಿಲ್ಲ. ಯಾಕಂತೇಳಿದರೆ ಖಾಸಗಿ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರು ಇರುವಂಥದ್ದು ಭಾಳ ಕಡಿಮೆ, ಮ್ಯಾನೇಜ್ಮೆಂಟ್ ಅಧ್ಯಾಪಕರಿದ್ದಾರೆ. ಇಲ್ಲಿ ಸರ್ಕಾರದಿಂದಲೇ ನೇಮಕಗೊಂಡು ರೆಗ್ಯುಲರ್ ಅಂದರೆ ಪರ್ಮನೆಂಟ್ ಒಂದು ಹದಿನೈದು ಮಂದಿ ಅಧ್ಯಾಪಕರು ಬೇರೆ ಬೇರೆ ವಿಷಯಗಳಲ್ಲಿ, ಅದು ಕೂಡ ಡಾಕ್ಟ್ರೇಟ್ ಪದವಿಯನ್ನು ಪಡ್ಕೊಂಡವರು ನಮ್ಮಲ್ಲಿದ್ದಾರೆ. ಹಾಗೆಯೇ ಹದಿನೇಳು ಮಂದಿ ಅತಿಥಿ ಉಪನ್ಯಾಸಕರು ಕೂಡ ನಮ್ಮಲ್ಲಿದ್ದಾರೆ. ಹಾಗಿರುವಾಗ ಇಲ್ಲಿ ಯಾವ ವ್ಯವಸ್ಥೆಯು ಕೂಡ ಇಲ್ಲ ಅಂತೇಳಿಲ್ಲ. ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ ಇಪ್ಪತ್ತೇಳು ಸಾವಿರ ಪುಸ್ತಕಗಳಿರುವಂಥ ವಿಶಾಲವಾದ ಗ್ರಂಥಾಲಯ ಇದೆ. ಅದೇ ರೀತಿಯಲ್ಲಿ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಳೆದ ವರ್ಷ ಬಂದಂಥ ಒಂದು ಜಿಮ್ಮಿನ ವ್ಯವಸ್ಥೆ ಕೂಡ ಮಕ್ಕಳಿಗಿದೆ. ಅದೇ ರೀತಿಯಲ್ಲಿ ಸಂಪೂರ್ಣವಾದ ಪ್ರೊಜೆಕ್ಟರ್ ಇರುವಂತಹ ಸ್ಮಾರ್ಟ್ ಕ್ಲಾಸ್ಗಳು ಇಲ್ಲಿ ಇದೆ. ಅದೇ ರೀತಿಯಲ್ಲಿ ಅವರಿಗೆ ಬೇಕಾದಂಥ ಎಲ್ಲ ಮಾಹಿತಿಗಳು ಎಲ್ ಎಮ್ ಎಸ್ ಮತ್ತು ಯೂಟ್ಯೂಬ್ ಅಂತೇಳಿದೆ, ವಿಜಯ್ ಭವ ಯೂಟ್ಯೂಬ್ ಅಂತೇಳಿದೆ. ಅದರಲ್ಲಿ ಕೂಡ ಎಲ್ಲ ಮಾಹಿತಿಗಳು ಮಕ್ಕಳಿಗೆ ಸಿಗ್ತಾ ಇದೆ. ಹಾಗಿರುವಾಗ ಮಕ್ಕಳಿಗೆ ನಿಮ್ಮ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳು ಕೂಡ ಅವರಿಗೆ ನಿಮ್ಮ ಫಿಂಗರ್ ಪ್ರಿಂಟಲ್ಲೇ ಸಿಗ್ತಾ ಇದೆ. ಹಾಗಿರೋ ಪುಸ್ತಕಗಳಿದೆ, ಅಧ್ಯಾಪಕರಿದೆ, ಮತ್ತು ಬೇರೆ ಏನು ಮಕ್ಕಳಿಗೆ ಬೇಕಾದ ಅದೆಲ್ಲವೂ ನಮ್ಮ ಕಾಲೇಜಿನಲ್ಲಿ ಇದೆ. ಆದ ಕಾರಣ ನಮ್ಮಲ್ಲಿ ಮಕ್ಕಳು ಅತಿ ಹೆಚ್ಚು ಬರ್ತಾ ಇದ್ದಾರೆ. ಇದು ಒಂದು ಕಾರಣ ಅದು ಅದಕ್ಕೆ.
Thank you. ನೀವೀಗ doctor Kushalappa sir, I Q A C coordinator, ಏನಿದೆ I Q A C ಅಂತ?
I Q A C ಅಂತ ಹೇಳಿದ್ರೆ sir, internal quality assurance cell ಅಂತೇಳಿ, ಆಂತರಿಕ ಗುಣಮಟ್ಟ ಭರವಸಾ ಕೋಶ ಅಂತೇಳಿ. ಈ ಕಾಲೇಜಿನಲ್ಲಿರುವಂಥ ಎಲ್ಲ ಕ್ವಾಲಿಟಿ ಆಸ್ಪೆಕ್ಟ್ಸ್ಗೆ ಸಂಬಂಧಪಟ್ಟ ಇನ್ಫಾರ್ಮೇಷನನ್ನು ನಾವು ಕಲೆಕ್ಟ್ ಮಾಡಿ ಇಯರ್ಲಿ ನಾವು ನ್ಯಾಕಿಗೆ ಸಬ್ಮಿಟ್ ಮಾಡಲಿಕ್ಕಿದೆ. ಸೊ ಅದರ ಬೇಸಿಸಲ್ಲಿ once in every five years ನಮ್ಮ ಕಾಲೇಜಿಗೆ ನ್ಯಾಕ್ ವಿಸಿಟ್ ಮಾಡುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಕಾ ಈ ಕಾಲೇಜಿನ ಎಲ್ಲ ಪ್ಯಾರಾಮೀಟರ್ಸ್, ಬೇರೆ ಬೇರೆ ಪ್ಯಾರಾಮೀಟರ್ಸಲ್ಲಿ ನಮ್ಮ ಕಾಲೇಜನ್ನು ಇವ್ಯಾಲ್ಯುವೇಟ್ ಮಾಡಿ ನಮ್ಮ ಕಾಲೇಜಿಗೆ ರ್ಯಾಂಕ್ ಕೊಡುವಂಥದ್ದು ಪದ್ಧತಿ ನಮ್ಮ ಎಲ್ಲ ಗೌರ್ಮೆಂಟ್ ಕಾಲೇಜು ಮತ್ತು ಪ್ರೈವೇಟ್ ಸರ್ಕಾರಿ ಎಲ್ಲ ಕಾಲೇಜುಗಳಲ್ಲೂ ಇದೆ ಅದು. ಸೊ ಅದರ ಬೇಸಿಸಲ್ಲಿ ನಮಗೆ ರ್ಯಾಂಕ್ ಸಿಗುತ್ತೆ. ಸೊ ಹಾಗಾಗಿ ಅದರ ಇಲ್ಲಿ ಫುಲ್ಲು ಇನ್ಚಾರ್ಜನ್ನು ಅದು ನಾನು ನೋಡ್ಕೊಳ್ತಾ ಇದ್ದೀನಿ.
ಸರ್, ಹೇಗಿದೆ ಇಲ್ಲಿಯ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಕೋಆರ್ಡಿನೇಷನ್?
ನಾವು ಬರ್ ನಾನು ಈ ಕಾಲೇಜಿಗೆ ಜಾಯ್ನ್ ಆಗಿದ್ದು ಸರ್ ಎರಡು ಸಾವಿರದ ಹದಿನೇಳಕ್ಕೆ. ನಾನು ಬಂದಾಗಿನಿಂದ ಈ ಕಾಲೇಜನ್ನು ನೋಡ್ತಾ ಇದ್ದೀನಿ. ಬಹುಶಃ ಯಾವ ಪ್ರೈವೇಟ್ ಸಂಸ್ಥೆಗೂ ಕಮ್ಮಿ ಇಲ್ಲದ ಥರ ನಮ್ಮ ಕಾಲೇಜು ಕೆಲಸ ಮಾಡ್ತಾ ಇದೆ. ನಮ್ಮಲ್ಲಿರುವಂಥ ಒಂದು ಸ್ಟೂಡೆಂಟ್ ಫ್ಯಾಕಲ್ಟಿ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಇಲ್ಲಿರುವಂಥ ಫ್ಯಾಕಲ್ಟಿ ಇರ್ಬೋದು, ಅದು ಪ್ರಾಂಶುಪಾಲರಿಂದ ಬಂದು ಎಲ್ಲ ಫ್ಯಾಕಲ್ಟಿ, ಈವನ್ ಗೆಸ್ಟ್ ಗೆಸ್ಟ್ ಫ್ಯಾಕಲ್ಟಿನೂ ತುಂಬ ಸ್ಟೂಡೆಂಟ್ ಫ್ರೆಂಡ್ಲಿ ಮತ್ತು ಸ್ಟ್ರಿಕ್ಟು ಇದ್ದಾರೆ. ಅದೇ ಥರ ಸ್ಟೂಡೆಂಟ್ ಫ್ರೆಂಡ್ಲಿ ಇದ್ದಾರೆ. ಸ್ಟೂಡೆಂಟ್ಸಿಗೆ ಬ ಸಂಬಂಧಪಟ್ಟ ಯಾವುದೇ ದ ಡೌಟ್ಸ್ಗಳಿದ್ದರೂ ಅದನ್ನು ಕ್ಲಿಯರ್ ಕ್ಲಾರಿಟಿ ಕೊಡುವಂಥದ್ದು. ಮತ್ತು ಬ ಒಳ್ಳೆ ಕಾಂಪಿಟೆಂಟ್ ಫ್ಯಾಕಲ್ಟಿ ಇದ್ದಾರೆ. ಅದೇ ನಮ್ಮಲ್ಲಿ ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಮತ್ತು ಒಂದು ಐದಾರು ಜನ ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಇಂಟರ್ನ್ಯಾಷನಲಿ ರೆಕಗ್ನೈಸ್ಡ್ ಫಿಸಿಕಲ್ ಡೈರೆಕ್ಟರ್ ಇದ್ದಾರೆ. ಇದು ನಮ್ಮ ಕಾಲೇಜಿನ ಸ್ಟ್ರೆಂತ್. ಬಹುಶಃ ಬೇರೆ ಪ್ರೈವೇಟ್ ಕಾಲೇಜುಗಳಲ್ಲಿ ಈ ಥರದ ಕಾಂಪಿಟೆಂಟ್ ಅಂದರೆ ಎಸ್ಪೆಷಲಿ ಫಿಸಿಕಲ್ ಎಜುಕೇಷನ್ ಅಂತ ನೋಡಿದಾಗ ಬಹುಶಃ ನಮ್ಮ ಕಾಲೇಜನ್ನು ಸದ್ಯಕ್ಕೆ ಸರಿಸಾಟಿ ಯಾವ ಕಾಲೇಜು ಇರಲಿಕ್ಕಿಲ್ಲ ಅಂತ ನಾನು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಓಕೆ, ಇಲ್ಲಿ ಸ್ಟೂಡೆಂಟ್ಸ್ ರಿಸರ್ಚ್ ಬಗ್ಗೆ
ಹೌದು ಸರ್, ನಮ್ಮ ಕಾಲೇಜಿನ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ನಮ್ಮ ಈ ನ್ಯಾಕಲ್ಲಿ, ಈ I Q A C ರಿಪೋರ್ಟಲ್ಲಿ ಮತ್ತು ನ್ಯಾಕ್ ಬರೋ ಸಂದರ್ಭದಲ್ಲಿ ನಾವು ಎಸ್ ಎಸ್ ಆರ್ ಅಂತ ಒಂದು ಪ್ರಿಪೇರ್ ಮಾಡಲಿಕ್ಕಿದೆ, ಸೆಲ್ಫ್ ಸ್ಟಡಿ ರಿಪೋರ್ಟ್ ಅಂತ ಹೇಳಿ. ಅದರಲ್ಲಿ ಒಂದು ಪಾರ್ಟ್ ಇದೆ ಇನ್ಸ್ಟಿಟ್ಯೂಷನಲ್ ಡಿಸ್ಟಿಂಕ್ಟಿವ್ನೆಸ್ ಅಂತ ಹೇಳಿ. ಬಹುಶಃ ಇನ್ಸ್ಟಿಟ್ಯೂಷನಲ್ ಡಿಸ್ಟಿಂಕ್ಟಿವ್ನೆಸ್ ಅಂತ ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊಬೋದು.
ಇಡೀ ದೇಶದಲ್ಲಿ ನೀವು ಹುಡುಕಿದರೆ ಈ ಥರದ ಒಂದು ಸಾಧನೆ ಯಾವ ಕಾಲೇಜುಗಳು ಮಾಡಿರಲಿಕ್ಕಿಂತ ಅಂತ. ಸರ್, ಇಲ್ಲೊಂದು ನಾವೊಂದು ಬುಕ್ಕು ಮಾಡಿದ್ದೇವೆ. ಈ ಕ ಲಾ ಕಳೆದ ತ ವರ್ಷ ತನಕ ನಾವೊಂದು ಜರ್ನಲ್ ಅಂತ ಮಾಡ್ತಿದ್ದೀವಿ. ಬಟ್ ಹಿಂದಿನ ನ್ಯಾಕ್ ವಿಸಿಟಲ್ಲಿ ಅವ್ರು ಏನು ಮಾಡಿದರು ಅಂತ ಹೇಳಿದರೆ, ಸೊ ಅದಕ್ಕೆ ಜರ್ನಲಿಗೆ ಆದರೆ ಒಂದು ನಂಬರ್ ಬರುತ್ತೆ, I S S N ಅಂತ, ಇಂಟರ್ನ್ಯಾಷನಲ್ ಸೀರಿಯಲ್ ನಂಬರ್ ಅಂತ ಹೇಳಿ. ಬಟ್ ಅದನ್ನು ಅದು ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ನಮಗೆ ಅದಕ್ಕೆ ಏನು ಮಾರ್ಕ್ಸ್ ಕೊಟ್ಟಿರಲಿಲ್ಲ. ಸೊ ನಾವು ಈ ಸಾರಿ ಏನು ಮಾಡಿದ್ದೀವಿ ಅಂತ ಹೇಳಿದರೆ, ಈ ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ, ಬೇರೆ ಬೇರೆ ಸಮ್ಮೇಳನಗಳಲ್ಲಿ ಪ್ರೆಸ ಇದು ಪಾರ್ಟಿಸಿಪೇಟ್ ಮಾಡಿ ಕಾನ್ಫರೆನ್ಸ್ಗಳಲ್ಲಿ ಪೇಪರ್ಗಳನ್ನು ಮಾಡಿದೆ, ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಅಂಥ ಒಂದಷ್ಟು ಕಾನ್ಫರೆನ್ಸ್ ಪೇಪರ್ಸ್ಗಳಿಗೆ ಅವರಿಗೆ ಪಬ್ಲಿಕೇಶನ್ಸ್ಗೆ ಅವಕಾಶ ಇರೋದಿಲ್ಲ. ಪಬ್ಲಿಕೇಶನ್ ಇದ್ದರೂ ಅವರು ಒಂದು ಸಾವಿರ ಎರಡು ಸಾವಿರ ತಗೊಳ್ತಾರೆ. ಸೊ ಹಾಗಾಗಿ ನಮ್ಮ ಮಕ್ಕಳ ಆ ರಿಸರ್ಚ್ ಏನಿದೆಯಲ್ಲ, ರಿಸರ್ಚ್ಗೆ ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮತ್ತು ಪ್ರಾಂಶುಪಾಲರು ಒಟ್ಟುಗೂಡಿ ಡಿಸೈಡ್ ಮಾಡಿ ಒಂದು ಪಬ್ಲಿಷರಲ್ಲಿ ಮಾತಾಡಿದ್ದೀವಿ, ನಮಗೊಂದು I S B N number ಕೊಡ್ತೀರಾ ಅಂತ. ಸೊ ಹಾಗಾಗಿ ನಮ್ಮ ರಿಕ್ವೆಸ್ಟ್ ಮೇಲೆ ಪ್ರೊಫೆಷನಲ್ ಪಬ್ಲಿಷ್ನವರು ನಮ್ಮ ಈ ಬುಕ್ಕನ್ನು ಪಬ್ಲಿಷ್ ಮಾಡಲಿಕ್ಕೆ ಒಪ್ಕೊಂಡು ಅದರ ಜೊತೆಗೆ ವಿತ್ I S B ಅನ್ನು ಬಂದಿದ್ದಾರೆ ಸರ್. I think ಇಡೀ ದೇಶದಲ್ಲಿ ನಾವು ಹುಡುಕಿದ್ರು ಬಹುಶಃ ಈ ಥರದ ಒಂದು ಸ್ಟೂಡೆಂಟ್ಸ್ ಇದ್ದೇ ರಿಸರ್ಚ್ ಆರ್ಟಿಕಲ್ ಇರುವಂಥ ಒಂದು ಬುಕ್ ನಿಮಗೆ ಎಲ್ಲೂ ಕಾಣಲಿಕ್ಕೆ ಸಿಕ್ಕಿಲ್ಲ ಸಿಗಲಿಕ್ಕಿಲ್ಲ ಸರ್. ಅದು ಇದ್ದರೆ ನಮ್ಮ ಜಿ ಎಫ್ ಜಿ ಸಿ ಬೆಳ್ತಂಗಡಿಯಲ್ಲೇ ಮಾತ್ರ. ಅದು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಸರ್. ಒಂದು ವಿದ್ಯಾರ್ಥಿನಿ ಅನುಷಾ ಬಿ ಎಂ ಅಂತ, ಅವಳು ಈಗ ಫೈನಲ್ ಇಯರ್ ಸ್ಟೂಡೆಂಟ್, ಅವಳು ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್. ಅವಳು ಸೆಕೆಂಡ್ ಇಯರಿಂದ ಮತ್ತು ಅದೇ ಕ್ಲಾಸ್ನಲ್ಲಿ ಅವಳ ಜೊತೆಗೆ ಒಂದಷ್ಟು ಜನ ವಿದ್ಯಾರ್ಥಿಗಳು ಪೇಪರ್ಸನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುಮಾರು ದೊಡ್ಡ ದೊಡ್ಡ ವಿಶ್ ಸಂಸ್ಥೆಗಳಾದ ನಿಟ್ಟೆ ಇರ್ಬೋದು, ಮಣಿಪಾಲ್ ಯೂನಿವರ್ಸಿಟಿ ಇರ್ಬೋದು, J N N college of engineering Shivamogga ಇರ್ಬೋದು, ಇಂಥ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳಲ್ಲಿ ಅಥವಾ ಅದರ ಜೊತೆಗೆ central university of Karnataka Gulbarga ಇರ್ಬೋದು, ಬಳ್ಳಾರಿ ಯೂನಿವರ್ಸಿಟಿ ಇರ್ಬೋದು, ದಾವಣಗೆರೆ ಯೂನಿವರ್ಸಿಟಿ ಇರ್ಬೋದು, mangalore ಯೂನಿವರ್ಸಿಟಿ ಇರ್ಬೋದು, ಇಂಥ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ಮಾಡುವಂಥ ಕಾನ್ಫರೆನ್ಸ್ಗಳು, ಅದು ನ್ಯಾಷನಲ್ ಇರ್ಬೋದು, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇರ್ಬೋದು, ಅಂಥ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಮ್ಮ ಡಿಗ್ರಿ ಸ್ಟೂಡೆಂಟ್ಸ್ ಕನ್ನಡ ಮೀಡಿಯಂ ಮಾಧ್ಯಮದಿಂದ ಬಂದವರು ಪಿ ಯು ಸಿಯಲ್ಲಿ ಮತ್ತು ಡಿಗ್ರಿಗೆ ಬಂದು ಅಂಥ ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಆಂಗ್ಲ ಭಾಷೆಯಲ್ಲೇ ಅವರ ಪೇಪರ್ಸ್ಗಳನ್ನು ಮಾಡಿ ಅವರಲ್ಲಿರುವಂಥ ಜ್ಯೂರಿ ಮೆಂಬರ್ಸ್ ಕೇಳುವಂಥ ಎಲ್ಲ ಪ್ರಶ್ನೆಗಳನ್ನು ಕರೆಕ್ಟಾಗಿ ಆನ್ಸರ್ ಮಾಡಿಕೊಂಡು ನಮ್ಮ ಕಾಲೇಜಿಗೆ ಹೆಮ್ಮೆಯನ್ನು ತಂದಿದ್ದಾರೆ ಸರ್. ಅವರ ಒಂದು ರಿಸರ್ಚ್ಗೆ ನಾವು ಸಪೋರ್ಟ್ ಆಗಿ ಕಾಲೇಜಿಂದ ಅವರ ಅವರ ಎಲ್ಲ ರಿಸರ್ಚ್ ಆರ್ಟಿಕಲ್ಸನ್ನು ಇಟ್ಕೊಂಡು ನಾವು ಈ ಥರದ ಬುಕ್ಕನ್ನು ಮಾಡಿದ್ದೇವೆ. ಇನ್ನು ಮುಂದಿನ ವರ್ಷಗಳಲ್ಲೂ ಅದನ್ನು ಮಾಡ್ತೀವಿ sir. Thank you sir.
ಈ ಕಾಲೇಜಿಗೆ ಒಬ್ಬ ಅತ್ಯದ್ಭುತವಾದಂಥ ಅಥ್ಲೆಟಿಕ್ ಕೋಚ್ ಸಿಕ್ಕಿದ್ದಾರೆ. ಯಾಕೆಂತಂದರೆ ಬಹಳಷ್ಟು ಜನರಿಗೆ ಮೆಡಲ್ ಮಾಡಿಕೊಟ್ಟಂತಹ ಒಬ್ಬ ಅಥ್ಲೆಟಿಕ್ ಕೋಚ್ ಈಗ ಮೇಲಂತಬೆಟ್ಟು ಕಾಲೇಜಿಗೆ ಸಿಕ್ಕಿರುವಂಥದ್ದು. ಅವರು ರಾಧಾಕೃಷ್ಣ, ಡಾಕ್ಟರ್ ರಾಧಾಕೃಷ್ಣ ಸರ್. ಸರ್, ಮೇಲಂತಬೆಟ್ಟು ಕಾಲೇಜಿನಲ್ಲಿ ಕಾರ್ಯ ಆರಂಭಿಸಿದಿರಿ, ಹೇಗಾಗ್ತಾ ಇದೆ?
ನಾನು ಇತ್ತೀಚೆಗೆ ಒಂದು ನಾಲ್ಕು ತಿಂಗಳ ಹಿಂದೆ ಸರ್ಕಾರದ ಆದೇಶ ಪ್ರಕಾರ ವರ್ಗಾವಣೆಗೊಂಡು ವಾಮದ ಪದವು ಕಾಲೇಜಿಂದ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಈಗಾಗಲೇ ಬಂದ ಮೇಲೆ ಸುಮಾರು ಒಂದು ಆರು ತಂಡಗಳು, ಒಟ್ಟು ನಾವು ಹತ್ತು ತಂಡಗಳನ್ನು ಮಾಡಿದ್ದೇನೆ ಇಲ್ಲಿ ಬಂದು. ಅದರಲ್ಲಿ ಈಗಾಗಲೇ ಒಬ್ಬ ವಿದ್ಯಾರ್ಥಿ ರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾನೆ.
ಯಾವುದು?
ಖೋಖೋ ಪಂದ್ಯಾಟದಲ್ಲಿ ನಮ್ಮದು mangalore ವಿಶ್ವವಿದ್ಯಾನಿಲಯದ ಅಂತರ್ ಕಾಲೇಜು ಖೋಖೋ ಪಂದ್ಯಾಟದಲ್ಲಿ ನಮ್ಮ ಕಾಲೇಜಿನ ಹುಡುಗಿಯರ ತಂಡ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಈಗ ನಾನು ಇತ್ತೀಚೆಗೆ ಈ ಕಾಲೇಜಿಗೆ ಬಂದದಷ್ಟೇ. ಇಲ್ಲಿ ಈಗಾಗಲೇ ಖೋಖೋದ ಹುಡುಗರ ಮತ್ತು ಹುಡುಗಿಯರು ಸುಮಾರು ಒಂದು ನಲವತ್ತು ಜನಕ್ಕಿಂತಲೂ ಮಿಕ್ಕಿ ದೈನಂದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಹುಡುಗಿಯರಲ್ಲಿ ಒಂದು ದಿವ್ಯ ಅಂತ ಹೇಳುವಂಥ ಹುಡುಗಿ ರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಭಾಗವಹಿಸಿ ಸೌತ್ ಝೋನ್ನಲ್ಲಿ ಸಹ ಅವಳು ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾಳೆ. ಹಾಗೆ ಇನ್ನೊಂದು ತಂಡ ನಮ್ಮದು ಸಾಫ್ಟ್ ಬಾಲು, ಅದು ಸಹ ಭಾಳ ಚೆನ್ನಾಗಿ ಈ ಸಲ ಅಂತರ್ ಕಾಲೇಜಲ್ಲಿ ಪ್ರದರ್ಶನ ನೀಡಿ ಅದರಲ್ಲಿ ಸಹ ಒಬ್ಬ ಇಲ್ಲಿನ ಲೋಕಲ್ ಹುಡುಗ ಸುಹಾಸ್ ಸುಮನ್ ಅಂತ ಹೇಳುವಂಥ ಹುಡುಗ ರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸಿದ್ದಾನೆ. ಹಾಗೆಯೇ ಈ ವರ್ಷದ ಮಟ್ಟಿಗೆ ನಾವು ಬಂದು ನಾಲ್ಕು ತಿಂಗಳಾದಂತ ಆಗಲೇ ಹೇಳಿದೆ. ಈಗಾಗಲೇ ನಾವು ಖೋಖೋದಲ್ಲಿ mangalore ವಿಶ್ವವಿದ್ಯಾಲಯದಲ್ಲಿ ಹುಡುಗಿಯರಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದೇವೆ. ಹಾಗೆಯೇ ಮೊನ್ನೆ ಟಗ್ ಆಫ್ ವಾರ್ ನಡೆದದಲ್ಲಿ ಸಹ ನಾವು ಬಹಳ ಉತ್ತಮ ಪ ಪ್ರದರ್ಶನ ನೀಡಿ ಅದರಲ್ಲಿ ಸಹ ಚತುರ್ಥ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಹಾಗೆ ಹಂತ ಹಂತವಾಗಿ ಈಗ ಇಲ್ಲಿನ ಹುಡುಗರು ನಮಗೆ ಕ್ರೀಡೆಗೆ ಎಲ್ಲ ಥರದ ಕ್ರೀಡೆಯಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಮುಂದೆ ನಮಗೆ ಇಲ್ಲಿ ಒಂದು ನಾನ್ನೂರು ಮೀಟ್ರ್ ಕ್ರೀಡಾಂಗಣ ಮಾಡಬೇಕು ಅಂತ ಹೇಳುವಂಥ ಒಂದು ಆಸೆ ಇದೆ. ಯಾಕಂದರೆ ಅಥ್ಲೆಟಿಕ್ ಕೋಚಾಗಿ ಇದೊಂದು ನನ್ನ ದೊಡ್ಡ ಆಸೆ. ಅದಕ್ಕೆ ಈಗ ಪೂರಕವಾಗಿ ನಾವು ಎಮ್ ಎಲ್ ಎ ಒಟ್ಟಿಗೆಲ್ಲ ಮಾತಾಡ್ತಾ ಇದ್ದೇವೆ. ಮುಂದೆ ಖಂಡಿತ ಹೇಗೆ ವಾಮದ ಕಂಪೇರ್ ಮಾಡು ಅಂತ ಹೇಳಲ್ಲ, ವಾಮದವಾದ ಕಾಲೇಜು ಸುಮಾರು ಹದಿನಾಲ್ಕು ವರ್ಷ ನಾನು ಅಲ್ಲಿ ಕಾರ್ಯನಿರ್ವಹಿಸಿದೆ. ಅದು ಝೀರೋದಿಂದ mangalore ವಿಶ್ವವಿದ್ಯಾಲಯದಲ್ಲಿ ಓವರಲ್ ಆಗಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿತ್ತು ಸತತ ಐದು ವರ್ಷ. ಹಾಗೆ ಮುಂದಕ್ಕೆ ಸಹ ಇಲ್ಲಿ ಪ್ರಾಂಶುಪಾಲರು ಮತ್ತು ಊರಿನವರ ಎಲ್ಲ ಸಹಕಾರದೊಡನೆ ಮುಂದೆ ಉತ್ತಮ ತಂಡಗಳನ್ನು ಮಾಡಿ ಪ್ರತಿ ವರ್ಷ ಕಡಿಮೆ ಪಕ್ಷ ಅಂದರೆ ಒಂದು ಹತ್ತು ಜನ ಆದರೂ ನ್ಯಾಷನಲ್ ಮಟ್ಟಕ್ಕೆ ಹೋಗಬೇಕು, ಮುಂದಕ್ಕೆ ಅಂತಾರಾಷ್ಟ್ರೀಯ ಮಟ್ಟ ಕ್ರೀಡಾಪಟುಗಳು ಇಲ್ಲಿ ತಯಾರಾಗಬೇಕು ಅಂತ ಹೇಳುವಂಥದ್ದು ಆಸೆ ಇದೆ. ಅದಕ್ಕಾಗಿ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೂ ಊರಿನವರ ಸಹಕಾರ, ಪ್ರಾಂಶುಪಾಲರ ಸಹಕಾರ ಸಂಪೂರ್ಣವಾಗಿ ಇದಕ್ಕಿದೆ.
Thank you.
ಧನ್ಯವಾದ.
Melanthabettu ಕಾಲೇಜಿನ ಪೋಸ್ಟ್ ಗ್ರ್ಯಾಜುಯೇಷನ್ ಡಿಪಾರ್ಟ್ಮೆಂಟಿನ ಕೋಆರ್ಡಿನೇಟರ್ ಆಗಿರುವಂಥ Ravi M N, doctor Ravi M N sir ಇದ್ದಾರೆ. ಸರ್, ಸ್ನಾತಕೋತ್ತರ ಅಧ್ಯಯನಕ್ಕೆ ಬರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಮೇಲಂತಬೆಟ್ಟುವಲ್ಲಿಂದ, ಹೇಗೆ ಅದು? ಯಾಕಂದರೆ ತುಂಬ ಕಾಂಪಿಟಿಷನ್ ಇದೆ ಪ್ರೈವೇಟ್ ಇದು, ಇದರ ನಡುವೆ ಇಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ ಮತ್ತು ಹೇಗೆ ಜಾಸ್ತಿ ಆಗ್ತದೆ?
ನಮ್ಮ ಕಾಲೇಜಿನಲ್ಲಿ ಎಮ್ ಕಾಮ್ ಇದೆ, ಎಮ್ ಎ ಕನ್ನಡ ಇದೆ, ಎಮ್ ಎ ಎಕನಾಮಿಕ್ಸ್ ಇದೆ, ಎಮ್ ಎ ಪೊಲಿಟಿಕಲ್ ಸೈನ್ಸ್ ಇದೆ. ನಮ್ಮಲ್ಲಿ ಈಗ ಎಮ್ ಕಾಮಿಗೆ ನಮಗೆ ಮೂವತ್ತು ಸೀಟ್ ಇರ್ತಕ್ಕಂಥದ್ದು. ಮೂವತ್ತು ಸೀಟ್ ಇದ್ದರೂ ಸಹ ಅದಕ್ಕಿಂತ ಒಂದು ಅರವತ್ತೈದು ಎಪ್ಪತ್ತು ಅಪ್ಲಿಕೇಶನ್ ಬರುತ್ತೆ. ಈಗ ಲಾಸ್ಟ್ ಟೈಮ್ ನಮಗೆ ಕಟ್ ಆಫ್ ನಿಂತಿರೋದೇ ಎಪ್ಪತ್ತು ಪರ್ಸೆಂಟಿಗೆ ಕಟ್ ಆಫ್ ನಿಂತಿದೆ. ನಮ್ಮಲ್ಲಿ ಮಕ್ಕಳು ಬರಲಿಕ್ಕೆ ಕಾರಣ ಏನಂತಂದರೆ, ಮೊದಲನೇದಾಗಿ ಫೀಸ್ ತುಂಬ ಕಡಿಮೆ ಇದೆ. ಏಳರಿಂದ ಎಂಟು ಸಾವಿರ ರೂಪಾಯಿ ಫೀಸಲ್ಲಿ ಅವರಿಗೆ ಮಾಸ್ಟರ್ ಡಿಗ್ರಿ ಆಗುತ್ತೆ. ಎರಡನೇದಾಗಿ ಅವರಿಗೆ ಸ್ಕಾಲರ್ಶಿಪ್ ಬರುತ್ತೆ. ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಬರುತ್ತೆ, ಬಿ ಡಿ ಸ್ಕಾಲರ್ಶಿಪ್ ಬರುತ್ತೆ, ಮೈನಾರಿಟಿ ಸ್ಕಾಲರ್ಶಿಪ್ ಬರುತ್ತೆ, ಮೆರಿಟ್ ಸ್ಕಾಲರ್ಶಿಪ್ ಬರುತ್ತೆ, ಜಿಂದಾಲ್ ಸ್ಕಾಲರ್ಶಿಪ್ ಬರುತ್ತೆ. ಅಂದರೆ ಅವರು ಕಟ್ಟಿದಂಥ ಫೀಸ್ಗಿಂತ ಹೆಚ್ಚಿನ ಮಟ್ಟದ ಫೀಸ್ ಅವ್ರಿಗೆ ಇದು ಸ್ಕಾಲರ್ಶಿಪ್ಪೇ ಬರುತ್ತೆ. ಅದೊಂದು. ಎರಡನೇದು, ಇಲ್ಲಿ ಸುಸಜ್ಜಿತವಾದ ಲೈಬ್ರರಿ ಇದೆ, ದೊಡ್ಡ ಲೈಬ್ರರಿ ಇದೆ, ಮತ್ತು smart class ಇದೆ, ಅವರಿಗೆ ಪಿ ಪಿ ಟಿ ಪ್ರೊಜೆಕ್ಟರ್ ಆಗುವಂಥ ಕ್ಲಾಸ್ ಇದೆ. ಮತ್ತು ಕಮ್ಯುನಿಕೇಷನ್ಗೆ ಅವರಿಗೆ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡುವಂಥ ದೃಷ್ಟಿಯಿಂದ, ಪರ್ಸ್ನಾಲಿಟಿ ಡೆವಲಪ್ ಮಾಡುವ ಡೆವಲಪ್ಮೆಂಟ್ ಮಾಡೋ ದೃಷ್ಟಿಯಿಂದ ಇಲ್ಲಿ ನಾವು ಲೆಕ್ಚರ್ಗಳವರು ಜಾಸ್ತಿ ಒತ್ತನ್ನು ಕೊಡ್ತೇವೆ. ಮತ್ತು ಇಲ್ಲಿ ಬಂದಂಥ ವಿದ್ಯಾರ್ಥಿಗಳು ಬೆಳಗ್ಗೆ ನೈನ್ ತರ್ಟಿಗೆ ಬಂದರೆ ಫೋರ್ವರೆಗೆ ಕಾಲೇಜಿನಲ್ಲಿ ಇರಬೇಕು. ಇದ್ದು ಅವ್ರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗಬೇಕು. ಆ ಒಂದು ದೃಷ್ಟಿಯಿಂದ ಅವ್ರಿಗೆ ಒಟ್ಟು ಓದೋದ್ರ ಜೊತೆಗೆ ಮಾರ್ಕಿನ ಜೊತೆಗೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಎಲ್ಲ ಲೆಕ್ಚರರ್ಸ್ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಒಂದು ದೃಷ್ಟಿಯಿಂದ ನಮ್ಮ ಕಾಲೇಜಿನಲ್ಲಿ ಹೆಚ್ಚಿನ ಸಂಖ್ಯೆ ಬರ್ತಾ ಇರೋದು ಅಂತೇಳಿ ನನಗೆ ಅನಿಸುತ್ತೆ.
ಓಕೆ ಸರ್, ಹೇಗುಂಟು ಇಲ್ಲಿಯ ವಾತಾವರಣ?
ಹಾಂ, ಚೆನ್ನಾಗಿದೆ ಎಲ್ಲ. ಯಾಕೆ ನಮ್ಮ ಕಾಲೇಜಿನಲ್ಲಿ ಬಂದಿರತಕ್ಕಂಥ ಎಲ್ಲ ಲೆಕ್ಚರ್ಸ್ಗಳು ಸಹ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬರೆದು ಪಾಸಾಗಿ ಟಾಪ್ನಲ್ಲಿ ಬಂದಿರ್ತಕ್ಕಂಥ, ಸೆಲೆಕ್ಟ್ ಆಗಿರ್ತಕ್ಕಂಥ ಲೆಕ್ಚರರ್ಸ್ ಇದ್ದಾರೆ. ಹಾಗಾಗಿ ಇಲ್ಲಿ ಒಳ್ಳೆಯ ಕಲೀಲಿಕ್ಕೆ ವಾತಾವರಣ ಇದೆ. ಅಂದರೆ ಹೊರಗಡೆ ನೋಡಿದಾಗಲೂ ಹಸಿರು ವಾತಾವರಣ ಇದೆ, ಮತ್ತು ಒಳ್ಳೆಯ ಕ ಸುಸಜ್ಜಿತ ಕಟ್ಟಡ ಇದೆ. ಅದು ತುಂಬ ಚೆನ್ನಾಗಿರೋದ್ರಿಂದ ಅವರು ಕಲೀಲಿಕ್ಕೂ ಸಹ ಎನ್ವೈರ್ನಮೆಂಟ್, ಆ ಪಿ ಜಿ ಬ್ಲಾಕೇ ಬೇರೆ ಇದೆ ಅವರಿಗೆ, ಅದೇ ಬ್ಲಾಕ್ನಲ್ಲಿ ಇರ್ತಾರೆ. ಹಾಗಾಗಿ ಒಳ್ಳೆಯ ರೀತಿಯ ವಾತಾವರಣ, ಶೈಕ್ಷಣಿಕ ವಾತಾವರಣ ನಮ್ಮ ಕಾಲೇಜಿನಲ್ಲಿ ಇದೆ.
ಇದು ಇಲ್ಲಿನ ಶಿಕ್ಷಕರ ಮಾತು. ಅದರ ಜೊತೆಗೆ ವಿದ್ಯಾರ್ಥಿಗಳು ಏನಂದ್ರು ಅಂತ ಕೇಳಿದ್ರಿ. ಬಹಳ ಖುಷಿಯಾಗುವಂಥದ್ದು ಏನು ಅಂತಂದರೆ, ಸರ್ಕಾರಿ ಕಾಲೇಜಿನಲ್ಲಿ ಒಂದು ಸುಸಜ್ಜಿತವಾದಂಥ ಲೈಬ್ರರಿ, smart class ಎಲ್ಲವೂ ಕೂಡ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಬಹಳ ಅದ್ಭುತವಾಗಿದೆ. ಅದರ ಜೊತೆಗೆ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಕೂಡ ಬಹು ದೊಡ್ಡ ಮಟ್ಟಿನಲ್ಲಿ ಸಾಥ್ ಕೊಡ್ತಾ ಇದ್ದಾರೆ. ಸರ್, ಹಳೆ ವಿದ್ಯಾರ್ಥಿಗಳು ಹೇಗೆ ಸಾಥ್ ಕೊಡ್ತಾ ಇದ್ದಾರೆ?
ಹಳೆ ವಿದ್ಯಾರ್ಥಿಗಳು ಅವರ ಅನುಭವದ ಆಧಾರದ ಮೇಲೆ ಅವರು ರಿಸರ್ಚ್ ಪೇಪರ್ ಮಾಡಲಿಕ್ಕೆ ನಮ್ಮ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು, ಎನ್ ಇ ಟಿ ಸ್ಲೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ, ಮತ್ತು ಪಿ ಎಚ್ ಡಿಗೆ ಸಂಬಂಧಪಟ್ಟಂತೆ ಯಾವುದೇ ಇನ್ಫಾರ್ಮೇಷನ್ ಕೊಡಲಿಕ್ಕೆ. ಮತ್ತು ನಮ್ಮ ಕಾಲೇಜಿನ ಇಬ್ಬರು ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ಲೆಕ್ಚರರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಒಬ್ಬರು ಎಸ್ ಡಿ ಎಂ ಕಾಲೇಜಿನಲ್ಲಿ ಪಿ ಜಿ ಸೆಂಟರ್ನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಮೊನ್ನೆ ಸೆಲೆಕ್ಟ್ ಆದಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಗೌರ್ಮೆಂಟ್ ಡಿಗ್ರಿ ಕಾಲೇಜಸ್ಗೆ ಕರ್ನಾಟಕ ಸರ್ಕಾರದಿಂದ ನೇಮಕ ಆದಂಥ ಲೆಕ್ಚರ್ ಇದ್ದಾರೆ. ಅವರು ಆ ರೀತಿ ಎಲ್ಲ ಒಂದು ತರಬೇತಿಗಳನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮೂರು ರೀತಿಯಲ್ಲಿ ಇಲ್ಲಿನ ಹಿರಿಯ ವಿದ್ಯಾರ್ಥಿಗಳು ನಮ್ಮ ಮಕ್ಕಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಳೆ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಕೇಳುವ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯಲ್ಲಿ ನನ್ನ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರ್ತೇನೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಮುಗಿಸಿರ್ತೇನೆ. ಈ ಒಂದು ಈ ಕಾಲೇಜಿಗೆ ಜಾಯ್ನ್ ಆಗೋದಕ್ಕಿಂತ ಮೊದಲು ನನ್ನಲ್ಲೇ ತುಂಬ ಗೊಂದಲಗಳಿದ್ವು. ಸೇರ್ ಜಾಯ್ನ್ ಆಗಬೇಕೋ ಬೇಡವೋ ಅಥವಾ ಬೇರೆ ಕಾಲೇಜನ್ನು ಚೂಸ್ ಮಾಡಬೇಕೋ ಬೇಡವೋ ಅನ್ನುವಂಥದ್ದು. ಆ ಗೊಂದಲಗಳಿದ್ದುಕೊಂಡೇ ನಾನು ಈ ಕಾಲೇಜನ್ನು ಚೂಸ್ ಮಾಡಿ ಮಾಡಿದ್ದೇನೆ. ಆದರೆ ಚೂಸ್ ಆದರೆ ಆ ಜಾಯ್ನ್ ಆದಮೇಲೆ ಗೊತ್ತಾಯಿತು, ಇಲ್ಲಿ ಯಾವ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ, ಯಾವುದಕ್ಕೂ ಕೂಡ ಕೊರತೆ ಇಲ್ಲ. ಶಿಕ್ಷಣಕ್ಕಾಗಲಿ ಅಥವಾ ಯಾವುದೇ ಒಂದು ಬೇಸಿಕ್ ಫೆಸಿಲಿಟೀಸಿಗಾಗಲಿ ಯಾವುದಕ್ಕೂ ಕೂಡ ಕೊರತೆ ಇಲ್ಲ ಅಂತ ಹೇಳಿ ನನಗೆ ಆಮೇಲೆ ಗೊತ್ತಾಯಿತು. ಇನ್ನು ಈ ಕಾಲೇಜಿನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಪ್ರಾ ಸಹ ಎಲ್ಲ ಪ್ರಾಧ್ಯಾಪಕರು ಕೂಡ ಅರ್ಹ ನುರಿತ ಪ್ರಾಧ್ಯಾಪಕರು ನಮ್ಮ ಕಾಲೇಜಲ್ಲಿದ್ದಾರೆ. ಯಾಕಂತ ಹೇಳಿದರೆ ಅವರ ಶಿಕ್ಷಣದ ಸಹಾಯದಿಂದ ನಾನು ನಾನು ಎಮ್ ಕಾಮ್ ಓದ್ತಾ ಇರುವಾಗಲೇ ನಮಗೆ ನನ್ನ ಎಲ್ಲ ಅರ್ಹತಾ ಪರೀಕ್ಷೆಗಳನ್ನು, ಅಂತ ಹೇಳಿದರೆ ಒಂದು ಗೌರ್ಮೆಂಟ್ ಜಾಬಿಗೆ ಏನೆಲ್ಲ ಬೇಕು ಅರ್ಹತಾ ಪರೀಕ್ಷೆಗಳು ಸಹ, ಆ ಎಲ್ಲ ಅರ್ಹತಾ ಪ ಆ ಎಲ್ಲ ಅರ್ಹತಾ ಪರೀಕ್ಷೆಗಳನ್ನು ಮುಗಿಸ್ ಕ ಪೂರ್ಣಗೊಳಿಸಲಿಕ್ಕೆ ನನಗೆ ಸಹಾಯ ಆಯಿತು. ಯಾಕಂತ ಹೇಳಿದರೆ ಪ್ರತಿಯೊಂದು ಲೆಕ್ಚರ್ಸ್ಗಳು ಲೆಕ್ಚರರ್ಸ್ಗಳು ಕಾ ನಮ್ಮ ಕ್ಲಾಸಿಗೆ ಬಂದು ಗೌರ್ಮೆಂಟ್ ಜಾಬ್ ಬಗ್ಗೆ, ಸರಕಾರಿ ಉದ್ಯೋಗಗಳ ಬಗ್ಗೆ ಆಗಲಿ ಅಥವಾ ಕಾರ್ಪೊರೇಟ್ ಜಾಬ್ಸ್ಗಳ ಬಗ್ಗೆ ಆಗಲಿ, ಅಂದರೆ ಸಿಕ್ ಇದನ್ನು ಬಿಟ್ಟು ಪಾಠದಲ್ಲಿರುವಂತಹ ವಿಷಯಗಳನ್ನು ಬಿಟ್ಟು ಈ ಥರ ಪಠ್ಯೇತರ ವಿಷಯಗಳನ್ನು ಕೂಡ ನಮಗೆ ಹೇಳ್ತಾ ಇದ್ದರು. ನಮ್ಮ ಲೈಫಿಗೆ ಬೇಕಾಗಿರುವಂಥ ಎಲ್ಲ ವಿಷಯಗಳನ್ನು ಕೂಡ ಅವರು ನಮಗೆ ನಮ್ಮ ಕ್ಲಾಸಲ್ಲಿ ಬಂದು ಡಿಸ್ಕಸ್ ಮಾಡ್ತಾ ಇದ್ದರು. ಹಾಗಾಗಿ ನಾನು ನನ್ನ ಎಮ್ ಕಾಮ್ ಓದ್ತಾ ಇರುವಾಗಲೇ ನೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಅದೇ ಥರ ಕೆ ಸೆಟ್ ಪರೀಕ್ಷೆಗಳನ್ನು ಮುಗಿಸಿರ್ತೇನೆ. ಇವತ್ತು ನಾನು ನಾನು ಒಂದು ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕನ್ಯಾನದಲ್ಲಿ ನಾನು ಇವತ್ತು ಸಹಾಯಕ ಪ್ರಾಧ್ಯಾಪಕಿಯಾಗಿ ಆಯ್ಕೆಯಾಗಿರ್ತೇನೆ. ಅದು ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದರೆ, ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯನ್ನು ಚೂಸ್ ಮಾಡಿದ್ದಕ್ಕೆ ಇವತ್ತು ನಾನೊಂದು ನಾನು ನಾನು ಕೂಡ ಒಂದು ಗೌರ್ಮೆಂಟ್ ಎಂಪ್ಲಾಯಿ ಆಗಿ ಜಾಯ್ನ್ ಆಗಲು ಸಾಧ್ಯ ಆಯಿತು ಅಂತ ನಾನು ಹೇಳಿ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ. ಇನ್ನು ಕಾಲೇಜಲ್ಲಿ ಪ್ರಾಧ್ಯಾಪಕರ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಇನ್ನು ಬೇರೆ ಫೆಸಿಲಿಟೀಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಲೈಬ್ರರಿ, ನಾವು ನಮ್ಮ ಬಹಳಷ್ಟು ಸಮಯಗಳನ್ನು ಲೈಬ್ರರಿಯಲ್ಲಿ ಸ್ಪೆಂಡ್ ಮಾಡ್ತಾ ಇದ್ವಿ. ಯಾವುದೇ ಒಂದು ಬುಕ್ಸನ್ನು ರೆಫರ್ ರೆಫರೆನ್ಸ್ ಮಾಡಲಿಕ್ಕೆ ನಾವು ಕೇಳಿದರೂ ಕೂಡ ಎಲ್ಲ ಬುಕ್ಸ್ಗಳು ಕೂಡ ಅವೈಲೇಬಲ್ ಆಗ್ತಾ ಇತ್ತು. ಕಂಪ್ಯೂಟರ್ ಲ್ಯಾಬ್ ಕೂಡ ಚೆನ್ನಾಗಿದೆ. ಸೊ ಕಲೀಲಿಕ್ಕೆ ಏನು ಬೇಕು ಆ ಎಲ್ಲ ಕಲೀಲಿಕ್ಕೆ ಬೇಕಾದಂತಹ ಒಂದು ವಾತಾವರಣವನ್ನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊಡ್ತಾ ಇದೆ ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾನು ಮೂಲತಃ ಅಂದರೆ ನಾನು ಮಧ್ಯಮ ವರ್ಗದಿಂದ ಬಂದಿರುವುದರಿಂದ ನನಗೆ ಏನು ಹೈ ಫೀಸ್ ಪೇಮೆಂಟ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಇಲ್ಲಿ ಏನಾಯಿತು ಅಂತ ಹೇಳಿದರೆ, ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಈ ಬೆಳ್ತಂಗಡಿಯನ್ನು ನಾನು ಚೂಸ್ ಮಾಡಿರುವುದರಿಂದ ನನಗೆ ಕಡಿಮೆ ವೆಚ್ಚದಲ್ಲಿ ನನ್ನ ಶಿಕ್ಷಣ, ಎರಡು ವರ್ಷದ ಶಿಕ್ಷಣ ನನಗೆ ಪೂರ್ಣಗೊಳಿಸಲು ಸಹಾಯವಾಯಿತು. ಒಂದು seven thousand to eight thousand ಅಷ್ಟೇ ನಮಗೆ ಫೀಸ್ ಇದ್ದದ್ದು. ಅದು ಕೂಡ ನಮಗೆ ಏನಾಗ್ತಿತ್ತು, ಸ್ಕಾಲರ್ಶಿಪ್ಪಲ್ಲಿ ರೀಎಂಬರ್ಸ್ ಆಗ್ತಾಯಿತ್ತು. ಹಾಗಾಗಿ ಕಡಿಮೆ ಶಿಕ್ಷಣ ಹೇಳುವುದಕ್ಕಿಂತ ಏನು ಏನೂ ಇಲ್ಲ, ಸ್ಪೆಂಡೇ ಮಾಡಿಲ್ಲ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂದರೆ ನಾವು ಕಟ್ಟಿದಂಥ ಫೀಸ್ ಕೂಡ ನಮಗೆ ರೀಎಂಬರ್ಸ್ ಆಗಿದೆ, ಹಾಗೆ ನಮಗೆ ರಿಟರ್ನ್ ಸಿಕ್ಕಿದೆ ಥ್ರೂ ಸ್ಕಾಲರ್ಶಿಪ್ಸ್ನ ಮೂಲಕ. ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ನನ್ನ ಎಮ್ ಕಾಮ್ ವಿದ್ಯಾಭ್ಯಾಸ ನನಗೆ ಏನು ಎಮ್ ಕಾಮ್ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಲು ಸಹಾಯವಾಯಿತು. ಈಗ ಒಂದು ಒಪಿನಿಯನ್ ಇರುತ್ತೆ ಜನರಲ್ಲಿ ಏನಂತ ಹೇಳಿದರೆ, ಈಗ ಒಂದು ಯಾವುದು ಒಂದು ಸ್ನಾತಕೋತ್ತರ ಪದವಿ ಆಗಲಿ, ಇದಗಳ ಇವುಗಳನ್ನೆಲ್ಲ ಖಾಸಗಿ ಕಾಲೇಜುಗಳಲ್ಲೇ ಮಾಡಬೇಕು, ಸರ್ಕಾರಿ ಕಾಲೇಜುಗಳಲ್ಲಿ ಕ್ವಾಲಿಟಿ ಇರಲ್ಲ ಅಂತ ಹೇಳಿ. ಅದಕ್ಕೆ ಅದೆಲ್ಲ ಸುಳ್ಳು ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಸರ್ಕಾರಿ ಕಾಲೇಜಲ್ಲಿ ಓದಿ ಒಂದು ಗೌರ್ಮೆಂಟ್ ಜಾಬನ್ನು ಪಡ್ಕೊಂಡಿರುವಂತಹ ನಾನೇ ಇದಕ್ಕೆ ಜೀವಂತ ಸಾಕ್ಷಿ ಅಂತ ಹೇಳ್ತೇನೆ. ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿ ಯಾವುದೇ ಪ್ರೈವೇಟ್ ಕಾಲೇಜುಗಳಿಗೆ ಏನು ಕಡಿಮೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಹಾಗಾಗಿ ಇಲ್ಲಿ ಒಂದು ನಾನು ಮೋಸ್ಟ್ ಏನು ಪ್ರೊಬಬ್ಲಿ ನಾನು ಬೇರೆ ಕಡೆ ನನ್ನ ಎಮ್ ಕಾಮ್ ಮಾಡ್ತಾ ಇದ್ದರೆ ಮೋಸ್ಟ್ಲಿ ನಾನು ಇವತ್ತು ಗೌರ್ಮೆಂಟ್ ಜಾಬ್ ಸಿಗ್ತಾ ಇರಲಿಲ್ವೇನೋ ಗೊತ್ತಿಲ್ಲ ನನಗೆ. ಆದರೆ ಈ ಗೌರ್ಮೆಂಟ್ ಕಾಲೇಜ್ ನಮ್ಮ ಬೆಳ್ತಂಗಡಿಯಲ್ಲಿ ನನ್ನ ಎಮ್ ಕಾಮ್ ಮಾಡಿರುವುದರಿಂದ ನನಗೆ ನನ್ನ ನನಗೆ ನನ್ನ ಸರ್ಕಾರ ನನಗೆ ಸರ್ಕಾರ ಕೆಲಸವನ್ನು ಗಿಟ್ಟಿಸಿಕೊಳ್ಳಲು ತುಂಬಾ ಸಹಾಯವಾಯಿತು ಅಂತ ಹೇಳಿ I request, ಏನು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, please join G F G C Bel Belthangady for your better future. Thank you.
ನಮಸ್ಕಾರ, ನಾನು ಚೇತನ್ ರಾಜ್, ಹಳೆ ವಿದ್ಯಾರ್ಥಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿ. ಪ್ರಸ್ತುತ ಶಾರದಾ ಪ್ರಥಮ ದರ್ಜೆ ಕಾಲೇಜು ಮಂಗಳೂರು ಇಲ್ಲಿ ಸಹ ಪ್ರಾಧ್ಯಾಪಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಒಳಪಟ್ಟಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯು ಪ್ರಸ್ತುತ ದಿನಗಳಲ್ಲಿ ಯಾವುದೇ ಖಾಸಗಿ ವಿದ್ಯಾಸಂಸ್ಥೆಗೆ ಕೂಡ ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ವಿದ್ಯಾಭ್ಯಾಸದ ಸೌಲಭ್ಯವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿರುವುದು ಗಮನಾರ್ಹ. ಇಲ್ಲಿ B Com, B A, B B A, M Com, M A ಮುಂತಾದ ಕೋರ್ಸ್ಗಳನ್ನು ಕೂಡ ಒಳಗೊಂಡಂತಹ ಕಾಲೇಜ್ ಸುಸಜ್ಜಿತವಾದ ಕಟ್ಟಡ ಸೌಲಭ್ಯ, ಗ್ರಂಥಾಲಯ, ಕಂಪ್ಯೂಟರ್ ಕೊಠಡಿ ಹಾಗೂ ಉತ್ತಮವಾದಂತಹ ಶಿಕ್ಷಕ ವೃಂದವನ್ನು ಕೂಡ ಹೊಂದಿದೆ. ಅಷ್ಟು ಮಾತ್ರ ಅಲ್ಲದೆ ಗ್ರಾಮೀಣ ಭಾಗದ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಜ್ಞಾನ ದೇಗುಲವೆಂದರೆ ತಪ್ಪಾಗಲಾರದು. ಹಾಗಾಗಿ ನಿಮ್ಮ ವಿದ್ಯಾರ್ಜನೆಗೆ ಅಥವಾ ನಿಮ್ಮ ಉತ್ತಮ ಆಯ್ಕೆಗೆ ಪ್ರಥಮ ಆಯ್ಕೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿ ಆಗಿರಲಿ. ಧನ್ಯವಾದ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯಲ್ಲಿ ಅತ್ಯದ್ಭುತವಾದಂತಹ ಒಂದು ಶಿಕ್ಷಕರಿದ್ದಾರೆ. ಮೂವತ್ತು ಜನರಿಗೂ ಅಧಿಕ ಶಿಕ್ಷಕರಿದ್ದಾರೆ. ಅತ್ಯುತ್ತಮವಾದಂಥ ಕೋರ್ಸ್ಗಳು ಕೂಡ ಇದ್ದಾವೆ. ಇಲ್ಲಿ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹನ ಪ್ರೋತ್ಸಾಹ ಸಿಗ್ತಾ ಇದೆ. ಇದೆಲ್ಲದಕ್ಕಿಂತ ಜೊತೆಯಾಗಿ ಇಲ್ಲಿಯ ಶಿಕ್ಷಕರು ಮತ್ತು ಇಲ್ಲಿಯ ವಿದ್ಯಾರ್ಥಿಗಳ ಜೊತೆಗೆ ಹಳೆ ವಿದ್ಯಾರ್ಥಿಗಳ ಸಾಥ್ ಬಹು ದೊಡ್ಡದಾಗಿದೆ. ಅವರೆಲ್ಲರೂ ಕೂಡ ಇಲ್ಲಿಯ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವವನ್ನು ಧಾರೆ ಎರೀತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಲೈಬ್ರರಿ ಇರ್ಬೋದು, ಅತ್ಯುತ್ತಮವಾದಂಥ ಕ್ರೀಡಾ ಸಲಕರಣೆಗಳ ಜೊತೆಗೆ ಅತ್ಯುತ್ತಮವಾದಂಥ ಕೋಚ್ ಕೂಡ ಅವರಿಗೆ ಸಿಕ್ಕಿದ್ದಾರೆ. ಈ ಎಲ್ಲದರಿಂದ ಇಲ್ಲಿಯ ವಿದ್ಯಾರ್ಥಿಗಳು ಸಾಧನೆಯನ್ನು ಮೆರೀತಾ ಇದ್ದಾರೆ. ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿ ಬಹಳ ದೊಡ್ಡ ಮಟ್ಟಿನಲ್ಲಿ ಹೆಸರನ್ನು ಗಳಿಸ್ತಾ ಇದೆ. ನೀವು ಕೂಡ ಇಲ್ಲಿ ಬರ್ಬೋದು, ನಿಮಗೂ ಕೂಡ ಇಲ್ಲಿ ಅವಕಾಶಗಳಿದ್ದಾವೆ. ಆ ಅವಕಾಶಗಳನ್ನು ಬಳಸ್ಕೋಬೋದು. ಅಡ್ಮಿಷನ್ ಓಪನ್ ಆಗಿದೆ. ನಿಮ್ಮ ಆಯ್ಕೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿಯಾಗಿದ್ದರೆ ಕೂಡಲೇ ಭೇಟಿ ಕೊಡಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್, ನಯನ ಪ್ರಸಾದ್ ಮತ್ತು ವನೀಶ್ ಜೊತೆಗೆ damodardondole, ಸುದ್ದಿ ನ್ಯೂಸ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳ್ತಂಗಡಿ.